ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಅವಣಿಸಿದ ವಚನ ಸಾಹಿತ್ಯ,
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಯ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರಾದ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಗ್ಗೆ 7:45 ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ. ಮರೆಯದೆ ಕೇಳಿ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. Janadhwani ಯು ಸಹೃದಯ ಶ್ರೋತೃವರ್ಗಕ್ಕೆ ತಮ್ಮದೇ ಆದ ಹಲವು ಕಾರ್ಯಕ್ರಮಗಳನ್ನು ನೀಡುತ್ತಾ ಅವರ ಜ್ಞಾನವನ್ನು ಮತ್ತು ಆನಂದವನ್ನು ಹೆಚ್ಚಿಸುತ್ತಿರುವುದನ್ನು ನಾವು ಕಾಣಬಹುದಾಗಿದೆ. ಶರಣರ ಅನುಭಾವಿಕ ನುಡಿಯಾದ ವಚನಗಳನ್ನು ಜನಮನಕ್ಕೆ, ಅವರ ಹೃದಯಕ್ಕೆ ಹತ್ತಿರ ತರುವುದಕ್ಕಾಗಿ ವಚನ ವೈಭವ ಎನ್ನುವ ವಿಶಿಷ್ಟ ಕಾರ್ಯಕ್ರಮವನ್ನು ತಮ್ಮ 90.8 ಕಂಪನಾಂಕದ ಮೂಲಕ ಬಿತ್ತರಿಸುತ್ತಿದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶರಣರ ವಚನಗಳನ್ನು ತಮ್ಮ ಹೃನ್ಮನಗಳಿಗೆ ತರಲು ಅವಕಾಶ ದೊರೆತದ್ದು ನನ್ನ ಭಾಗ್ಯವೆಂದೇ ಭಾವಿಸಿದ್ದೇನೆ. ಈಗಾಗಲೇ 25 ನುಡಿ ಸಂಚಿಕೆಗಳ ಮೂಲಕ ಅನೇಕ ವಿಷಯಗಳ ಬಗ್ಗೆ ವಚನ ಸಾಹಿತ್ಯದ ವಿಚಾರವೇನಿದೆ ಎನ್ನುವುದನ್ನು ತಿಳಿಯಲು ಪ್ರಯತ್ನಿಸಿದ್ದೇವೆ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಶರಣರು ಮತ್ತು ಅವರು ರಚಿಸಿದ ವಚನಗಳ ಬಗ್ಗೆ ತಿಳಿಯಲು ಪ್ರಯತ್ನಿಸೋಣ. ಇಂದಿನ 26ನೇ ನುಡಿ ಸಂಚಿಕೆಯಲ್ಲಿ 12ನೇ ಶತಮಾನ ಎಂದಾಕ್ಷಣ ಮೊದಲಿಗೆ ನಮ್ಮ ಕಣ್ಮುಂದೆ ಬರುವವರು ಭಕ್ತಿ ಭಂಡಾರಿ ಬಸವಣ್ಣನವರು. ಹೌದು, ಶರಣ ಸತ್ಕುಲದ ಬೆಳಕಿನ ಕಿರಣ ಬಸವಣ್ಣನವರು. ಸಮಾಜದಲ್ಲಿನ ಮೌಢ್ಯತೆಯನ್ನು, ಅಸಮಾನತೆಯನ್ನು, ವರ್ಗ, ವರ್ಣ, ಜಾತಿ, ಲಿಂಗ ಭೇದವನ್ನು ಅಳಿಸಲು ಶ್ರಮಿಸಿದಂಥವರು. ಸಮಾಜದ ಎಲ್ಲ ಸ್ತರದ ಸಮುದಾಯದವರು ಬಹುದೊಡ್ಡ ಸಂಖ್ಯೆಯಲ್ಲಿ ಅವರು ಕೈಗೊಂಡಂತಹ ಆಂದೋಲನದಲ್ಲಿ ಭಾಗವಹಿಸಿ ಕಲ್ಯಾಣದಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿದಂತಹವರು. ಅಂದು ಇದ್ದಂತಹ ವೈದಿಕ ಸಂಸ್ಕೃತಿಯನ್ನು ಧಿಕ್ಕರಿಸಿ ದೇಗುಲದಲ್ಲಿರುವ ದೇವರನ್ನು ತಮ್ಮ ತಮ್ಮ ಕರಸ್ಥಲದಲ್ಲಿ ಇರಿಸಿ ಪೂಜಿಸಬಹುದೆಂದು, ಅಂಗವನ್ನೇ ಲಿಂಗವಾಗಿ ಪರಿವರ್ತಿಸಿಕೊಳ್ಳಬಹುದೆಂದು ತಿಳಿಸಿ ಅದನ್ನು ಆಚರಣೆಗೆ ತಂದಂತಹವರು. ವ್ಯಕ್ತಿ ಕಲ್ಯಾಣದೊಂದಿಗೆ ಸಮಾಜ ಕಲ್ಯಾಣವು ಸಾಧ್ಯ ಎಂದು ದಾಸೋಹ ತತ್ವಕ್ಕೆ ಹೆಚ್ಚು ಒತ್ತನ್ನು ನೀಡಿದಂತಹವರು. ಪ್ರತಿಯೊಬ್ಬರೂ ಕಾಯಕದಲ್ಲಿ ತೊಡಗಬೇಕು, ಆರ್ಥಿಕವಾಗಿ ಸಬಲರಾಗಬೇಕು, ಆಗ ಸಮಾಜದಲ್ಲಿ ಸಮಾನತೆ ಮೂಡಿಬರುತ್ತದೆ ಎಂದು ಕಾಯಕ ತತ್ವಕ್ಕೆ ಬೆಂಬಲ ನೀಡಿದಂತಹವರು. ಇಂತಹ ಕ್ರಾಂತಿಕಿರಣ ಸದಾ ಬಾಗಿದ ತಲೆಯ ಕೈ ಮುಗಿದ ಕೈಯಾಗಿರಿಸು ಎಂದು ಕೂಡಲ ಸಂಗಮನಲ್ಲಿ ಪ್ರಾರ್ಥಿಸುತ್ತಿದ್ದ ಬಸವಣ್ಣನವರು ತಮ್ಮ ಅನುಭವದ ಮೂಲಕ ರಚಿಸಿದ ಉತ್ಕೃಷ್ಟ ವಚನಗಳನ್ನು ಅದರೊಳಗಿನ ಭಾವತ್ವವನ್ನು ತಿಳಿಯಲು ಪ್ರಯತ್ನಿಸೋಣ. ಸಮಗ್ರ ವಚನ ಸಂಪುಟದಲ್ಲಿ ಡಾಕ್ಟರ್ MM ಕಲಬುರ್ಗಿರವರು ಬಸವಣ್ಣನವರ 1414 ವಚನಗಳನ್ನು ಸಂಪಾದಿಸಿದ್ದಾರೆ. ಎಲ್ಲ ವಚನಗಳನ್ನು ಗಮನಿಸಿದಾಗ ಮುಖ್ಯವಾಗಿ ಬಸವಣ್ಣನವರು ನೀನು ಇದನ್ನು ಅನುಸರಿಸು, ನೀವು ಇದನ್ನು ಮಾಡಿ, ನೀನು ಸರಿಯಿಲ್ಲ, ಹೀಗೆ ಇನ್ನೊಬ್ಬರಿಗಾಗಿ ಹೇಳುವ ಹಾಗೆ ಏನನ್ನೂ ವಚನಗಳಲ್ಲಿ ಹೇಳಿಲ್ಲ. ಅವರು ನಾನು ಅನುಸರಿಸುತ್ತೇನೆ, ನಾನು ಮಾಡುತ್ತೇನೆ, ನಾನು ಸರಿಯಲ್ಲ, ಹೀಗೆ ಎಲ್ಲವನ್ನು ಸ್ವವಿಮರ್ಶೆಯ ಮೂಲಕ, ಆತ್ಮಶೋಧನೆಯ ಮೂಲಕ ತಮ್ಮ ಅನುಭವಗಳನ್ನು ಬಿಚ್ಚಿಟ್ಟಿರುವುದನ್ನು ನಾವು ಕಾಣುತ್ತೇವೆ. ಸಮಾಜವನ್ನು, ವ್ಯಕ್ತಿಯನ್ನು ಪರಿವರ್ತಿಸುವಡೆಗೆ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವುದನ್ನು ನಾವು ಕಾಣುತ್ತೇವೆ. ಸಮಾಜದಲ್ಲಿನ ಅಂಕು ಡೊಂಕುಗಳನ್ನು ತಮ್ಮ ವಚನದ ಮೂಲಕ ತಿಳಿಸಿ ಎಚ್ಚರಿಸುತ್ತಾ ಸಾಗುವುದು ಅವರ ವಚನಗಳ ವಿಶೇಷವಾಗಿದೆ. ಪ್ರತಿಯೊಬ್ಬರಿಗೂ ಅರ್ಥವಾಗುವ ಹಾಗೆ ಸರಳವಾಗಿ, ಸಾಮಾನ್ಯರ ಮನಸ್ಸಿಗೆ ನಾಟುವ ಹಾಗೆ, ಬಹಳ ಕಾಲ ಮನದಲ್ಲಿ ನೆಲೆ ನಿಲ್ಲುವ ಹಾಗೆ ವಚನಗಳನ್ನು ಅತ್ಯಂತ ಸರಳವಾಗಿ ಹಾಗೂ ತೀಕ್ಷ್ಣವಾಗಿಯೂ ಕೂಡ ಬರೆದಿರುವುದನ್ನು ನಾವು ಕಾಣಬಹುದಾಗಿದೆ. ಹಾಗಾಗಿಯೇ ಜನಪದರು ತಮ್ಮ ಹಾಡುಗಳಲ್ಲಿ ಬಸವಣ್ಣನವರನ್ನ ಹಾಡಿ ಕೊಂಡಾಡಿರುವುದನ್ನು ನಾವು ಕಾಣಬಹುದಾಗಿದೆ. ಒಂದೆಡೆ ಹೇಳುತ್ತಾರೆ, ಉತ್ತಿ ಬಿತ್ತುವ ಮಂತ್ರ, ಬಿತ್ತಿ ಬೆಳೆಯುವ ಮಂತ್ರ, ಸತ್ಯ ಶಿವ ಮಂತ್ರ, ನಿನ್ನ ಹೆಸರು ಬಸವಯ್ಯ, ಮರ್ತ್ಯದೊಳು ಮಂತ್ರ ಜೀವನಕ್ಕೆ, ಮರ್ತ್ಯದೊಳು ಮಂತ್ರ ಜೀವನಕ್ಕೆ ಎಂದು ಬಸವ ಬಸವ ಎನ್ನುವ ನಾಮವೇ ನಾಡಿನ ಮಂತ್ರವಾಗಿರುವುದನ್ನು ನಾವು ಕಾಣಬಹುದಾಗಿದೆ.
ಬಸವಣ್ಣನವರು ತಮ್ಮ ವಚನಗಳಲ್ಲಿ ಅನೇಕ ವಿಷಯಗಳನ್ನು ಸಮಾಜಕ್ಕೆ ತಿಳಿಸಿದ್ದಾರೆ. ಪ್ರಸ್ತುತ ಸಮಾಜ ಇವುಗಳನ್ನು ಅನುಸರಿಸಿ ನಡೆದರೆ ಸಮಾಜದಲ್ಲಿನ ಪ್ರತಿಯೊಬ್ಬರೂ ಕೂಡ ಉತ್ತಮವಾದಂತಹ ಜೀವನವನ್ನು ಸಾಗಿಸಬಹುದಾಗಿದೆ. ಬಸವಣ್ಣನವರ ಕೆಲವು ಪ್ರಮುಖವಾದ ವಚನಗಳನ್ನು ಗಮನಿಸೋಣ. ಬಸವಣ್ಣನವರು ಬಹಳ ಮುಖ್ಯವಾಗಿ ಹಿರಿಯರಿಗೆ, ಆದ್ಯರಿಗೆ, ಅವರ ಮಾತುಗಳಿಗೆ ಬೆಲೆ ಕೊಡಬೇಕೆಂದು ತಮ್ಮ ವಚನಗಳಲ್ಲಿ ಸಾರಿರುವುದನ್ನು ನಾವು ಕಾಣಬಹುದಾಗಿದೆ. ಒಂದು ವಚನ ಹೀಗೆ ಹೇಳುತ್ತದೆ: ಹಾಲ ತೊರೆಗೆ ಬೆಲ್ಲದ ಕೆಸರು ಸಕ್ಕರೆಯ ಮಳಲು, ತವ ರಾಜದ ನೊರೆ ತೆರೆಯಂತೆ ಆದ್ಯರ ವಚನವಿರಲು, ಬೇರೆ ಬಾವಿಯ ತೋಡಿ ಉಪ್ಪ ನೀರ ಉಂಬುವವನ ವಿಧಿಯಂತಾಯಿತ್ತೆನ್ನ ಮತಿ ಕೂಡಲ ಸಂಗಮದೇವ, ವಿಧಿಯಂತಾಯಿತ್ತೆನ್ನ ಮತಿ ಕೂಡಲ ಸಂಗಮದೇವ ಎಂದು ಹೇಳುತ್ತಾರೆ. ಇಲ್ಲಿ ಬಸವಣ್ಣನವರು ಹಿರಿಯರ ಆದ್ಯರ ವಚನ ಹಾಲಿನಂತೆ ಆಪ್ಯಾಯಮಾನ ಎನ್ನುತ್ತಾರೆ. ಹಿರಿಯರ ಅನುಭಾವಿಕ ನುಡಿಗಳೆಂಬ ಹಾಲಿನ ತೊರೆಯಲ್ಲಿ ಬೆಲ್ಲದ ಕೆಸರಿದೆ, ಸಕ್ಕರೆಯ ಮರಳಿದೆ, ತವರಾಜವೆಂಬ ಶುದ್ಧ ಸಕ್ಕರೆಯ ನೊರೆ ತೆರೆಯಿದೆ ಎನ್ನುತ್ತಾರೆ. ಇಂತಹ ಆತ್ಮೋದ್ಧಾರಕ ಹೃದಯ ತುಂಬಿದ ನುಡಿಗಳನ್ನು ಬಿಟ್ಟು ಬೇರೆಯವರ ಒಣ ಮಾತುಗಳನ್ನು ಕೇಳುವುದು ಎಷ್ಟು ಸರಿ? ಅದು ಬೇರೆ ಬಾವಿಯನ್ನು ತೋಡಿ ಉಪ್ಪು ನೀರು ಕುಡಿದಂತೆ ಎನ್ನುತ್ತಾರೆ. ಹೀಗೆ ಬಸವಣ್ಣನವರು ಆದ್ಯರ, ಹಿರಿಯರ, ಅನುಭಾವಿಕರ ಅಮೃತತ್ವದ ಮಾತುಗಳನ್ನು ಆಲಿಸಬೇಕು, ಪಾಲಿಸಬೇಕು, ಅನುಸರಿಸಬೇಕು ಎನ್ನುವುದು ಬಸವಣ್ಣನವರ ಹಿರಿದಾಸೆಯಾಗಿರುವುದನ್ನು ಅವರ ವಚನದಲ್ಲಿ ಕಾಣಬಹುದಾಗಿದೆ. ಬಸವಣ್ಣನವರು ಜಾತಿ, ಮತ, ಕುಲ ಈ ಭೇದವನ್ನು ಮೀರಿ ನಿಂತಂಥವರು. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತನಿಗಿಂತ ಹಿರಿಯರಿಲ್ಲ ಎನ್ನುವ ಮೂಲತತ್ವ ಇವರದಾಗಿತ್ತು. ಮೇಲಾಗಲಲ್ಲೆನೋ ಕೀಳಾಗಲಲ್ಲದೆ, ಕೀಳಿಂಗಲ್ಲದೆ ಹಯನು ಕರೆಯುವುದೇ ಮೇಲಿಂಗೆ ಎಂದು ಪ್ರಶ್ನಿಸುವ ಮೂಲಕ ಯಾವಾಗಲೂ ಭ್ರತ್ತು ಭಾವದಲ್ಲಿರಿಸು ಎಂದು ಕೇಳಿಕೊಂಡಂತಹವರು. ಬ್ರಹ್ಮ, ವಿಷ್ಣು, ರುದ್ರ ಪದವಿಗಿಂತ ಸದ್ಭಕ್ತರ ಪಾದವನೆರುವ ಮಹಾಪದವಿಯ ಕರುಣಿಸು ಎಂದು ಕೋರಿದಂತಹವರು. 12ನೇ ಶತಮಾನದಲ್ಲೇ ಇಂತಹ ಒಂದು ಅದ್ಭುತವಾದ ಚಿಂತನೆಯೆಡೆಗೆ, ಅದರ ಮೂಲಕ ಉತ್ತಮವಾದಂತಹ ಸಮಾಜವನ್ನು ಕಟ್ಟುವಂತಹ ಕಡೆಗೆ ಅವರು ಸಮಾಜವನ್ನೇ ಕೊಂಡೊಯ್ದದ್ದು ಅತ್ಯಂತ ಉನ್ನತವಾದಂತಹ ವಿಚಾರವಾಗಿದೆ.
ಅವರದು ಅಗಾಧವಾದಂತಹ ಆಧ್ಯಾತ್ಮಿಕ ಶಕ್ತಿ. ಹಾಗಾಗಿಯೇ ಸಮಾಜದ ಎಲ್ಲರನ್ನ ಸೆಳೆದದ್ದು ಅವರ ಉನ್ನತವಾದಂತಹ ವ್ಯಕ್ತಿತ್ವ. ಅವರು ಒಂದೆಡೆ ಹೇಳುತ್ತಾರೆ, ನೆಲನೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲ ಒಂದೇ ಶೌಚಾಚಮನಕ್ಕೆ, ಕುಲ ಒಂದೇ ತನ್ನ ತಾನರಿದವಂಗೆ, ಫಲ ಒಂದೇ ಷಡು ದರ್ಶನ ಮುಕ್ತಿಗೆ, ನಿಲ ಒಂದೇ ಕೂಡಲ ಸಂಗಮ ದೇವ ನಿಮ್ಮನ್ನರಿದವಂಗೆ. ಎಂತಹ ವಿಚಾರ ಬಸವಣ್ಣನವರು. ಬಸವಣ್ಣನವರು ಹೇಳುತ್ತಾರೆ, ದೇವಾಲಯದ ನೆಲ ಮತ್ತು ಹೊಲಗೇರಿಯ ನೆಲ ಎಂದು ವ್ಯವಹಾರಿಕವಾಗಿ ಭೇದ ಕಂಡರೂ ಆ ಎರಡೂ ನೆಲವು ಒಂದೇ ಅಲ್ಲವೇ ಎನ್ನುತ್ತಾರೆ. ಹಾಗೆಯೇ ದೇಹ ಶೌಚದ ನೀರು, ದೇವರ ಪೂಜೆಯ ನೀರು ಎಂದು ಬೇರೆ ಬೇರೆ ಭೇದ ಭಾಷೆಯನ್ನು ಬಳಸಿದರೂ ಕೂಡ ಆ ಎರಡೂ ಜಲವು ಒಂದೇ ಅಲ್ಲವೇ ಎನ್ನುತ್ತಾರೆ. ಹಾಗೆಯೇ ಭಿನ್ನ ಭಿನ್ನ ಕುಲದವರೆಂದು ನಾವು ಹೇಳಿದರೂ ಎಲ್ಲರೂ ಈ ಜಗತ್ತನ್ನು ಸೃಷ್ಟಿಸಿದ ಶಿವನ ಕುಲದವರಲ್ಲವೇ? ಎಂತಹ ಮಾತು ಬಸವಣ್ಣನವರದು. ಇದನ್ನೇಕೆ ನಾವು ಅರಿಯುತ್ತಿಲ್ಲ? ಮುಕ್ತಿ ಸಾಧನೆಗೆ ಷಡು ದರ್ಶನಗಳ ಪಥವಿರಬಹುದು, ಆದರೆ ಮುಕ್ತಿಯ ಫಲದ ರೂಪ ಒಂದೇ ಅಲ್ಲವೇ? ಹೀಗೆ ಹೇಳುವ ಮೂಲಕ ಬಸವಣ್ಣನವರು ಅಂತಿಮವಾಗಿ ಹೇಳುತ್ತಾರೆ, ಪರಮಾತ್ಮ ನಿನ್ನನ್ನು ಅರಿತವಂಗೆ, ನಿಜ ಜ್ಞಾನದ ಹರಿವಿನ ಹೊಂಬೆಳಕು ಮೂಡಿದವಂಗೆ, ಭೇದ ದೃಷ್ಟಿ ಅಳಿದು ಆ ಭೇದ ದೃಷ್ಟಿ ಮೂಡಿ ಒಂದೇ ನಿಲುವು ಆಗಿರುತ್ತದೆ ಎನ್ನುತ್ತಾರೆ. ಮನುಷ್ಯ ಎಲ್ಲದರಲ್ಲೂ ಭೇದ ಸಂಸ್ಕೃತಿಯನ್ನು ಎಣಿಸುತ್ತಿದ್ದಾನೆ. ಅದಕ್ಕೆ ಬಸವಣ್ಣನವರು ನೆಲ ಜಲ ಇದು ಎಲ್ಲರಿಗೂ ಒಂದೇ ಅಲ್ಲವೇ ಎಂದು ತಿಳಿಸುವ ಮೂಲಕ, ನಾವೆಲ್ಲರೂ ಭಗವಂತನ ಸೃಷ್ಟಿಯಲ್ಲವೇ ಎಂದು ಕೇಳುವ ಮೂಲಕ ಈ ಭೇದ ಸಂಸ್ಕೃತಿಯನ್ನು ತ್ಯಜಿಸಿ ವಿಚಾರಪೂರ್ಣವಾದಂತಹ ವಿಷಯಗಳನ್ನು ಅರಿತು ಭಗವಂತನಲ್ಲಿ ನಂಬಿಕೆ ವಿಶ್ವಾಸವನ್ನು ಇಡಿ ಎಂದು ಕೇಳಿಕೊಳ್ಳುತ್ತಾರೆ. ಅವರು ತಮ್ಮ ಅನೇಕ ವಚನಗಳಲ್ಲಿ ಈ ಶ್ರದ್ಧೆ, ಭಕ್ತಿ, ವಿಶ್ವಾಸ, ನಿಷ್ಠೆ ಇವುಗಳ ಬಗ್ಗೆ ಮಾತನಾಡಿರುವುದನ್ನು ನಾವು ಕಾಣುತ್ತೇವೆ. ಒಂದೆಡೆ ಹೇಳುತ್ತಾರೆ, ನೀನೊಲಿದಡೆ ಕೊರಡು ಕೊನರುವುದಯ್ಯ, ನೀನೊಲಿದಡೆ ಭರಡು ಹಯನ ಹೋದಯ್ಯ, ನೀನೊಲಿದಡೆ ವಿಷವೆಲ್ಲ ಅಮೃತಬಹುದಯ್ಯ, ನೀನೊಲಿದಡೆ ಸಕಲ ಪಡಿ ಪದಾರ್ಥ ಇದರಲ್ಲಿ ಇರ್ಪವು ಕೂಡಲ ಸಂಗಮದೇವ, ಇದರಲ್ಲೇ ಇರ್ಪವು ಕೂಡಲ ಸಂಗಮದೇವ.
ಬಸವಣ್ಣನವರು ಭಗವಂತನ ಶಕ್ತಿ ಅಪಾರ, ಅವನು ನಮಗೆ ಒಲಿದಡೆ ಒಣಗಿದ ಕೊರಡು ಕೂಡ ಚಿಗುರಬಹುದು, ಬಂಜೆಯಾದಂತಹ ಹಸುವು ಕೂಡ ಗರ್ಭಧರಿಸಬಹುದು, ವಿಷವೂ ಕೂಡ ಅಮೃತವಾಗಬಹುದು. ಹೀಗೆ ಸೃಷ್ಟಿ ನಿಯಮವನ್ನೇ ಮೀರಿ ಅವನ ಶಕ್ತಿ ನಿಲ್ಲಬಹುದು ಎನ್ನುತ್ತಾರೆ. ಈ ವಿಷಯವನ್ನು ತರ್ಕಕ್ಕೆ ಒಳಪಡಿಸುವುದು ತರವಲ್ಲ ಎನಿಸುತ್ತದೆ. ಏಕೆಂದರೆ ಸೃಷ್ಟಿ ನಿರ್ಮಾತೃ ಅವನೇ, ಹಾಗಾಗಿ ಅವನಿಂದ ಇದು ಕೂಡ ಸಾಧ್ಯವಾಗಬಹುದು. ಹೀಗೆ ಬಸವಣ್ಣನವರು ಭಗವಂತ ಪ್ರಕೃತಿ ನಿಯಮವನ್ನು ಮೀರಿ ನಿಲ್ಲಬಲ್ಲ, ಅವನಲ್ಲಿ ವಿಶ್ವಾಸ ಇಟ್ಟು ನಡೆ, ಆಗ ಜೀವನಕ್ಕೆ ಬೇಕಾದಂತಹ ಎಲ್ಲವೂ ಕೂಡ ನಿರಾತಂಕವಾಗಿ ದೊರೆಯುತ್ತದೆ ಎನ್ನುತ್ತಾರೆ. ಮುಂದೆ ಹೋಗಿ ಮತ್ತೊಂದು ವಚನದಲ್ಲಿ ಭಗವಂತನ ಸಾಕ್ಷಾತ್ಕಾರವನ್ನು ಗಳಿಸಲು ಶಿವಮಂತ್ರವೇ ಶ್ರೇಷ್ಠ ಎನ್ನುತ್ತಾರೆ. ಅದನ್ನು ಹಿಡಿದು ಭಗವಂತನ ಒಲಿಮೆಗೆ ಪಾತ್ರವಾಗಬಹುದು ಎನ್ನುತ್ತಾರೆ. ವಚನ ಹೀಗಿದೆ: ಜಪ ತಪ ನಿತ್ಯ ನೇಮವೆನೆಗೆ ಉಪದೇಶ, ನಿಮ್ಮ ನಾಮವೆನೆಗೆ ಮಂತ್ರ, ಶಿವನಾಮವೆನೆಗೆ ತಂತ್ರ, ಕೂಡಲ ಸಂಗಮ ದೇವಯ್ಯ ನಿಮ್ಮ ನಾಮ ಕಾಮಧೇನುವೆನೆಗೆ, ನಿಮ್ಮ ನಾಮ ಕಾಮಧೇನುವೆನೆಗೆ. ಹೀಗೆ ಹೇಳುವ ಮೂಲಕ ಓಂ ನಮಃ ಶಿವಾಯ ಎನ್ನುವಂತಹ ಮಂತ್ರ ಸರ್ವಶ್ರೇಷ್ಠ ಮಂತ್ರ ಎಂದು ಹೇಳಿರುವುದನ್ನು ನಾವು ಕಾಣಬಹುದಾಗಿದೆ. ಶಿವನಾಮವೇ ಮಂತ್ರ, ಅದುವೇ ತಂತ್ರ, ಅದುವೇ ಕಾಮಧೇನು ಎನ್ನುತ್ತಾರೆ. ಇಲ್ಲಿ ಮಂತ್ರ ಎಂದರೆ ಅದೊಂದು ತಾರಕ ಶಕ್ತಿ. ದೇಹದಲ್ಲಿ ಕ್ರಿಯಾಶಕ್ತಿ, ಜ್ಞಾನಶಕ್ತಿ, ಇಚ್ಛಾಶಕ್ತಿಗಳು ಅಡಕಗೊಂಡಿವೆ. ತಂತ್ರ ಎಂದರೆ ಶಕ್ತಿ ಸಂಯೋಜನಾ ಕ್ರಿಯೆಗಳು. ಕಾಯಸ್ಥಲದಲ್ಲಿರುವಂತಹ ಇಷ್ಟಲಿಂಗ ಮನಸ್ಥಲದಲ್ಲಿ ಪ್ರಾಣಲಿಂಗವಾಗಿ, ನಂತರ ಭಾವಸ್ಥಲದಲ್ಲಿ ಭಾವಲಿಂಗವಾಗಿ ಪರಿವರ್ತನೆ ಹೊಂದುವಂತಹ ಕ್ರಿಯೆ ತಂತ್ರ. ಇದು ಶಿವಯೋಗದಲ್ಲಿ ಬರುವಂತಹ ವಿಚಾರ. ಹೀಗೆ ಓಂ ನಮಃ ಶಿವಾಯ ಎಂಬ ಮಂತ್ರದಲ್ಲಿ ಶಿವಯೋಗ ಕ್ರಿಯೆಯೇ ಅಡಕವಾಗಿದೆ ಎನ್ನುತ್ತಾರೆ ಬಸವಣ್ಣನವರು. ಇಲ್ಲಿ ಓಂಕಾರ ಅಖಂಡ ಬ್ರಹ್ಮಾಂಡದಿಂದ ಹೊರಹೊಮ್ಮಿದಂತಹ ಪ್ರಥಮ ಶಬ್ದವಾಗಿದೆ. ಇದು ನಿರಾಕಾರ ಬ್ರಹ್ಮನ ಸಾಕಾರ ರೂಪದ ಶಬ್ದ ಸಂಕೇತವಾಗಿದೆ. ಇದನ್ನು ಪ್ರಣವ ಎಂದು ಕರೆಯಲಾಗಿದೆ. ಇದರಲ್ಲಿ ಅಕಾರ್, ಉಕಾರ್, ಅಂಕಾರ್ ಎನ್ನುವ ತ್ರೈಯಕ್ಷರಗಳ ಸಂಯೋಜನೆಯಾಗಿದೆ. ಶಿವ ಇದು ಸೃಷ್ಟಿಕರ್ತನ ಬಯಲ ಭಾವದ ಸಂಕೇತವಾಗಿದೆ.
ನಮಃ ಎಂದರೆ ಸಾಧಕ ಜೀವಿಯು ನಾನು ಎನ್ನುವ ಭಾವವನ್ನು ಶಿವನಿಗೆ ಅರ್ಪಿತ ಮಾಡಿ ಅವನಿಗೆ ನಮಿಸುತ್ತೇನೆ ಎನ್ನುವ ವಿಷಯ ಅಡಗಿದೆ. ಹೀಗೆ ನಾನು ಎನ್ನುವ ಭಾವವನ್ನು ಶಿವನಿಗೆ ಅರ್ಪಿಸಿದಾಗ ನಾನೆಂಬ ಭಾವ ಬಳಿದು ಕೇವಲ ಓಂಕಾರ ಮಾತ್ರ ಉಳಿಯುತ್ತದೆ. ಆಗ ಭಗವಂತನ ಸಾಕ್ಷಾತ್ಕಾರ ಲಭಿಸುತ್ತದೆ. ಅವನ ಒಲಿಮೆ ನಮಗೆ ದೊರೆತರೆ ಆಗ ನಾವು ಕಲ್ಲು ಮಣ್ಣುಗಳಲ್ಲಿ, ಗುಡಿ ಗುಂಡಾರಗಳಲ್ಲಿ ದೇವರನ್ನು ಹುಡುಕಬೇಕಿಲ್ಲ, ನಮ್ಮಲ್ಲೇ ಭಗವಂತನನ್ನು ಕಾಣಬಹುದು ಎನ್ನುವುದು ಬಸವಣ್ಣನವರ ಉನ್ನತೀಯವಾದಂತಹ ಚಿಂತನೆಯಾಗಿದೆ. ಭಕ್ತನಲ್ಲಿ ಶ್ರದ್ಧೆ, ನಿಷ್ಠೆ ಇರಬೇಕು. ಆಗ ಮಾತ್ರ ಶಿವನ ಒಲುಮೆ ಶೀಘ್ರ ದೊರೆಯುತ್ತದೆ ಎನ್ನುವುದು ಬಸವಣ್ಣನವರ ಚಿಂತನೆಯಾಗಿತ್ತು. ತಮ್ಮ ಅನೇಕ ವಚನಗಳನ್ನು ಬಹಳವಾಗಿ ತಿಳಿಸಿದ್ದಾರೆ. ಒಂದೆಡೆ ಹೇಳುತ್ತಾರೆ, ಧರಣಿಯ ಮೇಲೊಂದು ಹಿರಿದಪ್ಪ ಅಂಗಡಿಯ ನಿಕ್ಕಿ ಹರದ ಕುಳ್ಳಿರ್ದ ನಮ್ಮ ಮಹಾದೇವ ಸೆಟ್ಟಿ, ಒಮ್ಮನವಾದಡೆ ಒಡನೆ ನುಡಿವನು, ಇಮ್ಮನವಾದಡೆ ನುಡಿಯನು, ಕಾಣೆಯ ಸೋಲ ಅರ್ಧಗಾಣೆಯ ಗೆಲ್ಲ, ಜಾಣ ನೋಡವ್ವ ನಮ್ಮ ಕೂಡಲ ಸಂಗಮ ದೇವ. ಇಲ್ಲಿ ಬಸವಣ್ಣನವರು ವಚನವನ್ನ ಒಂದು ಸುಂದರವಾದ ಕಾವ್ಯ ಪ್ರತಿಮೆಯ ಮೂಲಕ ತಿಳಿಸಿದ್ದಾರೆ. ಇಲ್ಲಿ ಶಿವ ಒಬ್ಬ ಸೆಟ್ಟಿಯಾಗಿ ದೊಡ್ಡದಾದ ಅಂಗಡಿಯನ್ನಿಟ್ಟು ಕುಳಿತಿದ್ದಾನೆ ಎನ್ನುತ್ತಾರೆ. ಅಂದರೆ ಎಲ್ಲ ರೀತಿಯ ಸರಕುಗಳು ಇರುವ ಅಂತಹ ಅಂಗಡಿ. ಏಕ ಮನಸ್ಸಿನಿಂದ ಮಾತನಾಡಿ ಸರಕನ್ನು ಕೇಳಿದರೆ ತಕ್ಷಣ ಅದಕ್ಕೆ ಪ್ರತಿಕ್ರಿಯೆ ನೀಡುತ್ತಾನೆ. ಆದರೆ ಎರಡು ಮನಸ್ಸಿನಿಂದ ಮಾತನಾಡಿದರೆ ಅವನು ಪ್ರತಿಕ್ರಿಯೆಯನ್ನೇ ನೀಡುವುದಿಲ್ಲ ಎಂದು ಹೇಳುತ್ತಾರೆ. ಹಾಗೂ ಅವನು ಬಹಳ ಶಿಸ್ತಿನವ ಎನ್ನುತ್ತಾರೆ. ಕಡಿಮೆ ಹಣವನ್ನು ತೆಗೆದುಕೊಳ್ಳುವುದಿಲ್ಲ, ಹಾಗೆಂದರೆ ಹೆಚ್ಚನ್ನು ಕೂಡ ತೆಗೆದುಕೊಳ್ಳುವುದಿಲ್ಲ ಎಂದು ಬಿಡುತ್ತಾರೆ. ಅವನು ಬಲು ಜಾಣ, ಎಲ್ಲವನ್ನೂ ಗಮನಿಸುತ್ತಾನೆ ಎಂದು ಮಾರ್ಮಿಕವಾಗಿ ವಚನದ ಮೂಲಕ ತಿಳಿಸಿದ್ದಾರೆ. ವಚನದ ವಿಚಾರದೆಡೆಗೆ ಹೋದಾಗ ಇಲ್ಲಿ ಶಿವ ಜಗತ್ತೆಂಬ ಅಂಗಡಿಯಿಟ್ಟಿದ್ದಾನೆ. ಇಲ್ಲಿ ಪ್ರೀತಿ, ಪ್ರೇಮ, ಶಾಂತಿ, ಸಹನೆ, ತೃಪ್ತಿ, ಕರುಣೆ, ಕನಿಕರ, ದಯೆ, ಮಾನವೀಯತೆ, ಅಹಿಂಸೆ, ಹೀಗೆ ಅನೇಕವುಗಳನ್ನು ಮಾರುತ್ತಿದ್ದಾನೆ. ಅವನಲ್ಲಿ ಇಲ್ಲ ಎನ್ನುವಂತಹ ಸರಕೇ ಇಲ್ಲ, ಎಲ್ಲವೂ ಇದೆ ಎನ್ನುತ್ತಾರೆ ಬಸವಣ್ಣನವರು. ಯಾವ ವ್ಯಕ್ತಿ ಶ್ರದ್ಧೆಯಿಂದ ನಿಷ್ಠೆಯಿಂದ ಭಗವಂತನಲ್ಲಿ ಏಕನಿಷ್ಠಾಪೂರ್ವಕನಾಗಿ ಅತ್ಯಂತ ಶ್ರದ್ಧೆಯಿಂದ ಮನಃಪೂರ್ವಕವಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತಾನೋ ಅದನ್ನು ಶಿವ ಕರುಣಿಸುತ್ತಾನೆ ಎನ್ನುತ್ತಾರೆ. ಯಾರು ಆಡಂಬರದಿಂದ ಭಕ್ತಿ, ನಿಷ್ಠೆ, ಶ್ರದ್ಧೆ ಇಲ್ಲದೆ ತೋರಿಕೆಯ ಭಕ್ತಿಯಿಂದ ಪೂಜಿಸಿ ಪ್ರಾರ್ಥಿಸುತ್ತಾನೋ ಅವನಿಗೆ ಭಗವಂತ ಏನನ್ನೂ ಕರುಣಿಸುವುದಿಲ್ಲ ಎಂದು ಬಿಡುತ್ತಾರೆ. ಏಕೆಂದರೆ ಅವನು ಬಹಳ ಜಾಣ ಎನ್ನುತ್ತಾರೆ ಬಸವಣ್ಣನವರು. ಹೀಗಾಗಿ ಶಿವನ ಜೊತೆ ಆಧ್ಯಾತ್ಮಿಕ ವ್ಯಾಪಾರ ಅಷ್ಟು ಸುಲಭವಲ್ಲ. ಅದಕ್ಕೆ ಶ್ರದ್ಧೆ, ಭಕ್ತಿ, ನಿಷ್ಠೆ ಇವುಗಳು ಬಹಳ ಮುಖ್ಯ. ಆಗ ಮಾತ್ರ ಅವನೊಲುಮೆ ಸಾಧ್ಯ ಎನ್ನುತ್ತಾರೆ. ಹೌದು, ಆಡಂಬರದ ಪೂಜೆಯಿಂದ ಶಿವನೊಲುಮೆ ಎಂದಿಗೂ ಸಾಧ್ಯವಿಲ್ಲ. ಹಾಗಾಗಿ ಬಸವಣ್ಣನವರು ಪ್ರತಿಯೊಬ್ಬ ವ್ಯಕ್ತಿಯು ತನ್ನನ್ನು ತಾನು ಅರಿಯಬೇಕು, ತನ್ನನ್ನು ತಾನು ಮೊದಲು ಸರಿಪಡಿಸಿಕೊಳ್ಳಬೇಕು, ನಂತರ ಮಾತ್ರ ಇನ್ನೊಬ್ಬರನ್ನು ಅರಿಯಲು, ಇನ್ನೊಬ್ಬರನ್ನು ಸರಿಪಡಿಸಲು ಹೆಜ್ಜೆ ಇಡಬಹುದು ಎಂದು ಬಿಡುತ್ತಾರೆ. ಅದನ್ನೇ ತಮ್ಮ ವಚನದಲ್ಲಿ ಹೀಗೆ ತಿಳಿಸಿದ್ದಾರೆ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ ಎಂದು ಬಿಡುತ್ತಾರೆ. ಇಲ್ಲಿ ಬಸವಣ್ಣನವರು ಬಹಳ ಮುಖ್ಯವಾಗಿ ಮನುಷ್ಯ ತನ್ನನ್ನು ತಾನು ಅರಿಯಬೇಕು, ತನ್ನ ತನುವಿನ ದೋಷವನ್ನು ಅಂದರೆ ಸುಳ್ಳು, ತಟಬಟ, ಮೋಸ, ವಂಚನೆ, ಕಪಟತನ, ಅಹಂಕಾರ, ಹೀಗೆ ಇಂತಹ ದೋಷದಿಂದ ಹೊರಬನ್ನಿ. ಹಾಗೆಯೇ ಮನದಲ್ಲಿನ ಕಾಮ ಕ್ರೋಧಾದಿಗಳು, ಇಂದ್ರಿಯ ವಾಸನೆಗಳು, ವಿಷಯಗಳು, ಬಯಕೆಗಳು, ಹೀಗೆ ಇವುಗಳನ್ನು ತ್ಯಜಿಸಿ ಹೊರಬನ್ನಿ. ಕೇವಲ ಇವುಗಳನ್ನು ಬಿಡದೆ ಇನ್ನೊಬ್ಬರನ್ನು ಸಂತೈಸುತ್ತೇನೆಂದು ಕೇವಲ ಶಾಬ್ದಿಕ ಸಾಂತ್ವನ ನೀಡಿದರೆ ಕೂಡಲ ಸಂಗಮ ದೇವ ಎಂತು ಮೆಚ್ಚುವನು ಎಂದು ಕೇಳಿಬಿಡುತ್ತಾರೆ. ಹೌದು, ನೆರಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಅಂದರೆ ಕೇವಲ ಅಳುತ್ತಿದ್ದರೆ ಸಾಲದು, ಕೇವಲ ಶಾಬ್ದಿಕ ಸಾಂತ್ವನ ನೀಡಿದರೆ ಸಾಲದು, ಅವನಿಗೆ ನೀನು ನಿನ್ನಿಂದ ಏನು ಕೊಡುತ್ತೀಯಾ ಎಂದು ಪ್ರಶ್ನೆ ಮಾಡುತ್ತಾರೆ. ನಿನ್ನಿಂದ ಅವನಿಗೆ ಯಾವ ಸಹಾಯವಿದೆ ಎಂದು ಪ್ರಶ್ನೆ ಮಾಡಿಬಿಡುತ್ತಾರೆ. ಎಷ್ಟು ಚೆನ್ನಾಗಿದೆ. ಹೀಗೆ ಹೇಳುವ ಮೂಲಕ ವ್ಯಕ್ತಿ ಸರಿಯಾದ ಮಾರ್ಗದಲ್ಲಿ ಸಾಗದೆ ಇನ್ನೊಬ್ಬರ ಮಾರ್ಗ ಸರಿಪಡಿಸಲು ಹೋಗುವುದು ಕುರುಡ ಕುರುಡನಿಗೆ ಮಾರ್ಗ ತೋರಿಸಿದಂತಾಗುತ್ತದೆ ಎನ್ನುತ್ತಾರೆ. ಹೀಗೆ ಲೋಕದ ಜನ ಹೇಗಿರಬೇಕು ಎನ್ನುವುದನ್ನು ಬಸವಣ್ಣನವರು ತಿಳಿಸುವ ಮೂಲಕ ವ್ಯಕ್ತಿಯ ವ್ಯಕ್ತಿತ್ವದ ವಿಕಾಸ ಉನ್ನತವಾಗಬೇಕಾದರೆ ಅವನು ಮೊದಲು ತನ್ನ ವ್ಯಕ್ತಿತ್ವವನ್ನು ಹೆಚ್ಚಿಸಿಕೊಳ್ಳಬೇಕು, ವಿಕಾಸ ಮಾಡಿಕೊಳ್ಳಬೇಕು ಎನ್ನುತ್ತಾರೆ.
ಹೀಗೆ ಬಸವಣ್ಣನವರು ತಮ್ಮ ವಚನಗಳಲ್ಲಿ ಅನೇಕ ವಿಚಾರಗಳನ್ನು ತಿಳಿಸುವ ಮೂಲಕ ಜನರ ಸಾಮಾನ್ಯರಲ್ಲಿ ಅವರ ನಡೆನುಡಿ, ಸಂಸ್ಕಾರ, ಸಂಸ್ಕೃತಿ, ಆಚಾರ ವಿಚಾರ, ಅಂತರಂಗ ಬಹಿರಂಗ ಶುದ್ಧಿ, ಕಾಯಕ ದಾಸೋಹದ ಮಹತ್ವ, ಹೀಗೆ ಅನೇಕ ವಿಚಾರಗಳ ಮೂಲಕ ಜಾಗೃತಿ ಮೂಡಿಸಿ ಅವರಿಂದ ಉತ್ತಮ ಸಮಾಜ ನಿರ್ಮಾಣವಾಗುವೆಡೆಗೆ ಕೊಂಡೊಯ್ದದ್ದನ್ನು ನಾವು ಕಾಣಬಹುದಾಗಿದೆ. ಬಸವಣ್ಣನವರು ಮನಸ್ಸನ್ನು ಸರಿಯಾಗಿ ಹದಗೊಳಿಸಬೇಕು, ಇಲ್ಲವಾದಲ್ಲಿ ಮನ ನಮ್ಮ ಸಾಧನೆಗೆ ಅಡ್ಡಿ ಬರುತ್ತದೆ ಎನ್ನುತ್ತಾರೆ. ಇವನಾರವ ಇವನಾರವನೆಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ, ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಎನ್ನುವುದು ಅವರ ಮೂಲ ಮಂತ್ರವಾಗಿತ್ತು. ಶಿವಪಥವನರಿವಡೆ ಗುರುಪಥವೇ ಮೊದಲು ಎಂದು ಹೇಳುವ ಮೂಲಕ ಗುರುವಿಗೆ ಮೊದಲ ಆದ್ಯತೆ ನೀಡಬೇಕು ಎನ್ನುವುದು ಅವರ ನಿಲುವಾಗಿತ್ತು. ಜ್ಞಾನದ ಬಲದಿಂದ ಅಜ್ಞಾನದ ಕೇಡನೊಡೆಯ ಎಂದು ಹೇಳುವ ಮೂಲಕ ಜ್ಞಾನಕ್ಕೆ ಅತ್ಯಂತ ಹೆಚ್ಚಿನ ಬಲವಿದೆ, ಅದನ್ನು ಗಳಿಸಿ ಉಳಿಸಿಕೋ ಎಂದು ತಿಳಿಸುತ್ತಿದ್ದರು. ಕೂಡಲ ಸಂಘನ ಶರಣನರಿಯದವರ ಕೈಯಲ್ಲಿ ಲಿಂಗವಿದ್ದು ಫಲವೇನು ಎಂದು ಪ್ರಶ್ನಿಸುವ ಮೂಲಕ ಸುಜ್ಞಾನ ಸುಕ್ರಿಯೆ ಇಲ್ಲದಂತಹ ಪೂಜೆ ಅದು ವ್ಯರ್ಥ ಎನ್ನುವುದು ಅವರ ಚಿಂತನೆಯಾಗಿತ್ತು. ಸಾರ ಸಜ್ಜನರ ಸಂಘ, ದೂರ ದುರ್ಜನರ ಸಂಘ ಬೇಡವಯ್ಯ ಎಂದು ಸಜ್ಜನರ ಸಂಘವೇ ಎಳಿತು ಒಳಿತು ಎಂದು ಸಾರಿದರು. ಭಕ್ತನಂಗಳವೇ ವಾರಣಾಸಿ, ಅವನ ಕಾಯವೇ ಕೈಲಾಸ, ಅವನಿದ್ದಟಾವೇ ದೇವಲೋಕ, ಇದು ಸತ್ಯ ಇದು ಸತ್ಯ ಎಂದು ಒತ್ತಿ ಹೊತ್ತಿ ಹೇಳಿದರು. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಎಂದರು. ಮರ್ತ್ಯ ಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ ಎಂದರು. ಉಂಬ ಜಂಗಮ ಬಂದೆಡೆ ನಡೆ ನಡೆ ಎಂಬರು, ಉಣ್ಣದ ಲಿಂಗಕ್ಕೆ ಬೋನವ ಇಡಿ ಹಿಡಿ ಎಂಬರಯ್ಯ, ಇದು ಯಾತರ ಪೂಜೆ ಎಂದು ಪ್ರಶ್ನಿಸಿದರು. ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದು ಎಂದರು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರೆ ಹಳಿಯಲು ಬೇಡವ ಎನ್ನುವ ಸಪ್ತ ಸೂತ್ರಗಳನ್ನು ಪಾಲಿಸುವ ಮೂಲಕ ಅಂತರಂಗ ಬಹಿರಂಗ ಶುದ್ಧಿ ಮಾಡಿಕೊಳ್ಳಬೇಕು ಎಂದು ಕಳಕಳಿಯಿಂದ ಮನವಿ ಮಾಡಿದರು. ಮೃದುವಚನವೇ ಸಕಲ ಜಪತಪ, ಸದು ವಿನಯವೇ ಸದಾಶಿವನ ಒಲುಮೆ ಎಂದು ಸಾರಿದರು. ದಯವೇ ಧರ್ಮದ ಮೂಲ ಎಂದು ತಿಳಿಸಿದರು. ಎತ್ತೆತ್ತ ನೋಡಿದಡೆ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ ಎನ್ನುವ ಮೂಲಕ ಭಗವಂತ ಎಲ್ಲೆಡೆ ಎಲ್ಲರೊಳಗೂ ಇದ್ದಾನೆ ಎಂದು ಸಾರಿದರು.
ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಎಂದು ಹೇಳುವ ಮೂಲಕ ದೇವಾಲಯ ಸ್ಥಾವರ, ನಡೆದಾಡುವ ಈ ದೇಹವೇ ಜಂಗಮ ದೇವಾಲಯ. ಈ ದೇಹದೊಳಗಿನ ಜೀವನ ತತ್ವ ಶಾಶ್ವತ, ಅದಕ್ಕೆ ಅಳಿವಿಲ್ಲ. ಹಾಗಾಗಿ ಈ ದೇಹವನ್ನು ದೇವಾಲಯ ಮಾಡಿಕೊಳ್ಳುವ ಬಗ್ಗೆ ಬಸವಣ್ಣನವರ ಕಳಕಳಿಯಿತ್ತು. ದೇವನೊಬ್ಬ ನಾಮ ಹಲವು ಎಂದು ತಿಳಿಸಿದರು. ಸಕಲ ಜೀವಾತ್ಮರಿಗೆ ಲೇಸ ಬಯಸುವ ನಮ್ಮ ಕೂಡಲ ಸಂಘನ ಶರಣರೇ ಕುಲಜರು ಎಂದು ಹೇಳುವ ಮೂಲಕ ಮೇಲು ಕೀಳುಗಳನ್ನು ಜಾತಿಯ ಮೂಲಕ ಅಳೆಯಬಾರದು, ಉತ್ತಮ ಕೆಲಸಗಳಿಂದ ಕುಲಜನನ್ನ ಅಳೆಯಬೇಕು, ಗಮನಿಸಬೇಕು ಎಂದು ತಿಳಿಸಿದರು. ಛಲಬೇಕು ಶರಣಂಗೆ ಪರಧನ ಪರಸತಿ ಪರದೈವವನ್ನೊಲ್ಲೆನೆಂಬ ಎಂದು ತಿಳಿಸುವ ಮೂಲಕ ಜೀವನ ಮೌಲ್ಯಗಳನ್ನು ಅತ್ಯಂತ ನಿಷ್ಠೆಯಿಂದ ಛಲದಿಂದ ಅಳವಡಿಸಿಕೊಳ್ಳಬೇಕು, ಆಗ ಮಾತ್ರ ಜೀವನ ಸುಂದರ ಎಂದರು. ಸುಖ ಬಂದೆಡೆ ಪುಣ್ಯದ ಫಲವೆಂದು, ದುಃಖ ಬಂದೆಡೆ ಪಾಪದ ಫಲವೆಂದು ತಿಳಿಯದೆ ಕರ್ಮಕ್ಕೆ ಕರ್ತನೆ ಕಡೆ ಎಂದು ತಿಳಿಸಿದರು. ಹೀಗೆ ಹೇಳುವ ಮೂಲಕ ಕರ್ಮ ಸಿದ್ಧಾಂತವನ್ನು ಕೂಡ ಅವರ ವಚನದಲ್ಲಿ ತಿಳಿಸಿರುವುದನ್ನು ನಾವು ಕಾಣಬಹುದಾಗಿದೆ. ನ್ಯಾಯ ನಿಷ್ಠೂರಿ ದಾಕ್ಷಿಣ್ಯಪರನು ನಾನಲ್ಲ, ಲೋಕ ವಿರೋಧಿ ಶರಣನಾರಿಗೂ ಅಂಜುವವನಲ್ಲ. ಆರು ಮುನಿದು ನಮ್ಮನ್ನ ಏನು ಮಾಡವರು, ಊರಿ ಮುನಿದು ನಮ್ಮನ್ನು ಎಂತು ಮಾಡುವರು, ಹೀಗೆ ಪ್ರಶ್ನಿಸುವ ಮೂಲಕ ತಮ್ಮ ಕ್ರಾಂತಿಕಾರಕ ಮಾರ್ಗಕ್ಕೆ ತೊಡಕುಂಟು ಮಾಡುವವರಿಗೆ ನಾನು ಹೆದರುವವನಲ್ಲ, ಎದುರುವ ಮಾತೇ ಇಲ್ಲ ಎನ್ನುವ ಮೂಲಕ ಒಳಿತಿಗಾಗಿ ದಿಟ್ಟತನದಿಂದ ಮುಂದೆ ಸಾಗುವ ಆತ್ಮವಿಶ್ವಾಸವಿರಬೇಕು ಎನ್ನುವ ಧೀರತ್ವದ ನುಡಿಯನ್ನು ನುಡಿದಿದ್ದಾರೆ. ಹೀಗೆ ಭಕ್ತಿ ಭಂಡಾರಿ ಬಸವಣ್ಣನವರು ನುಡಿದುದೆಲ್ಲ ಶಿವತತ್ವವಾಗಿದೆ, ಅವರ ಕಾಯ ಕೈಲಾಸವಾಗಿದೆ. ಇಂತಹ ಮೇರು ಸಾದೃಶ್ಯ ದಿವ್ಯ ಶಕ್ತಿಯನ್ನು ನೆನೆಯುವುದು, ಅವರ ತತ್ವ ಚಿಂತನೆಯನ್ನು ಚಿಂತನೆ ಮಾಡುವುದು, ಅವರ ನುಡಿಗೆ ನಾವು ನಡೆಯಾಗಿ ಅವರ ಇರುವಿಕೆಗೆ ಜೀವ ತುಂಬುವ ಕೆಲಸ ಮಾಡೋಣ. ಆಗ ಮಾತ್ರ ನಾವು ಬಸವ ಬಸವ ಎಂದು ಹೇಳಲು ಅರ್ಹತೆಯನ್ನು ಪಡೆಯಬಹುದು ಎನ್ನುವಂತಹ ವಿಷಯವನ್ನು ತಿಳಿಸುತ್ತಾ ಕೊನೆಯದಾಗಿ ಬಸವಣ್ಣನವರ ವಚನದ ಮೂಲಕ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡೋಣ. ಅಣ್ಣ ಬಸವಣ್ಣನವರ ವಚನ ಬಹಳ ಸುಂದರವಾಗಿದೆ. ಅವರು ಹೇಳುತ್ತಾರೆ, ನೆರೆ ಕೆನ್ನೆಗೆ ತೆರೆ ಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಅಂಗಾಗದ ಮುನ್ನ, ಕಾಲ ಮೇಲೆ ಕೈಯನ್ನೂರಿ ಕೋಲ ಹಿಡಿಯದ ಮುನ್ನ, ಮುಪ್ಪಿಂದು ಒಪ್ಪ ಒಳಿಯದ ಮುನ್ನ, ಮೃತ್ತು ಮುಟ್ಟದ ಮುನ್ನ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ, ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಹೌದು, ನಮ್ಮ ಈ ದೇಹ ಅಳಿಯದ ಮುನ್ನ ಉತ್ತಮ ಸಮಾಜ ನಿರ್ಮಾಣದೆಡೆಗೆ ಸಾಗೋಣ ಎನ್ನುವ ಮಾತನ್ನು ತಿಳಿಸುತ್ತಾ ಸರ್ವರಿಗೂ ಧನ್ಯವಾದಗಳು. ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಅವಣಿಸಿದ ವಚನ ಸಾಹಿತ್ಯ,
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಯ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರಾದ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಗ್ಗೆ 7:45 ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ. ಮರೆಯದೆ ಕೇಳಿ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.